ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಶಿಗೇರಿ. ಹೋರಾಟದಿಂದಲೇ ಮೀಸಲಾತಿ ಸಿಗುತ್ತದೆ ಎಂಬುದು ಸುಳ್ಳು: ರಂಭಾಪುರಿ ಜಗದ್ಗುರು. ಮೀಸಲಾತಿ ಪಡೆಯಬೇಕಾದರೆ ಕಾನೂನಾತ್ಮಕವಾಗಿ ಹೋರಾಡಬೇಕು, ಆದರೆ ಹೋರಾಟದಿಂದಲೇ ಮೀಸಲಾತಿ ಸಿಗುತ್ತದೆ ಎಂಬುದು ಸುಳ್ಳು ಎಂದು ಬಾಳೆಹೊನ್ನೂರು ರಂಭಾಪುರಿ ಪೀಠದ ಜಗದ್ಗುರು ಪ್ರಸನ್ನ ರೇಣುಕಾ ವೀರಸೋಮೇಶ್ವರ ರಾಜದೇಶಿಕೇಂದ್ರ ಶಿವಾಚಾರ್ಯ ಭಗವತ್ಪಾದರು ಅವರು ಹೇಳಿದ್ದಾರೆ. ಕುಷ್ಟಗಿ ನಗರದಲ್ಲಿ ಇಂದು ಬುಧವಾರ ಭೇಟಿ ಮಾಡಿದ ಸುದ್ದಿಗಾರರ ಪಂಚಮಸಾಲಿ ಟು ಎ ಮೀಸಲಾತಿ ಹೋರಾಟಕ್ಕೆ ಸಂಬಂಧಿಸಿದ ಪ್ರಶ್ನೆಗೆ ಪ್ರತಿಕ್ರಿಯಿಸಿ, ಜಾತಿ ಆಧಾರಿತ ಮೀಸಲಾತಿ ಕೊಡುವುದರಿಂದ ಕೆಲವರಿಗೆ ಲಾಭವಾಗುತ್ತದೆ, ಇನ್ನು ಕೆಲವರಿಗೆ ಲಾಭವಾಗುವುದಿಲ್ಲ. ಕೆಳವರ್ಗದವರಷ್ಟೇ ಅಲ್ಲ, ಮೇಲ್ವರ್ಗದವರಲ್ಲಿಯೂ ಬಡವರು, ದುರ್ಬಲರು ಇದ್ದಾರೆ. ಸರ್ಕಾರ ಅಂತಹವರನ್ನು ಗುರುತಿಸಿ ಮೀಸಲಾತಿ ಸೌಲಭ್ಯ ಒದಗಿಸಿದ್ದಲ್ಲಿ ಜಾತಿ ಸಂಘರ್ಷ, ಕ್ರೌರ್ಯ ನಿಲ್ಲುತ್ತದೆ. ಎಲ್ಲದಕ್ಕೂ ಪರಿಹಾರ ದೊರಕುತ್ತದೆಯೇ ಹೊರತು ಇದಕ್ಕೆ ಬೇರೆ ದಾರಿಯಿಲ್ಲ. ರಾಜಕಾರಣಿಗಳು ಇದರ ಸೂಕ್ಷ್ಮಗಳನ್ನು ಅರಿಯಬೇಕು. ಇದರಲ್ಲಿ ರಾಜಕೀಯ ಬೆರೆಸಿ ಜನರ ಹತ್ತಿಕ್ಕುವ ನಿಟ್ಟಿನಲ್ಲಿ ಲಾಠಿ ಚಾರ್ಜ್ ಮಾಡಿಸಿದರೆ ಜನ ರೊಚ್ಚಿಗೇಳುತ್ತಾರೆ ಎಂದು ಆಡಳಿತ ಪಕ್ಷ ಹಾಗೂ ಪ್ರತಿಪಕ್ಷದವರಿಗೆ ಬುದ್ಧಿವಾದ ಹೇಳಿದ ಶ್ರೀಗಳು, ಮೀಸಲಾತಿ ಪಡೆಯಲು ಬೀದಿಗಿಳಿದು ಹೋರಾಟ ಮಾಡಿದರೆ ಮೀಸಲಾತಿ ಸಿಗುತ್ತದೆ ಎಂಬುದು ಸುಳ್ಳು. ಮೀಸಲಾತಿಯನ್ನು ಪಡೆಯಬೇಕಾದರೆ ಕಾನೂನಾತ್ಮಕವಾಗಿ ಹೋರಾಡಬೇಕಾಗುತ್ತದೆ ಎಂದು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು. ಕಾಯಕವೇ ಕೈಲಾಸ ಎಂದು ಸಾರಿದ ಬಸವಣ್ಣನವರ ಬಗ್ಗೆ ಸಾಕಷ್ಟು ಮಾತನಾಡುವ ಕಾಂಗ್ರೆಸ್ ನಾಯಕರು ಉಚಿತ ಗ್ಯಾರಂಟಿ ಯೋಜನೆಗಳನ್ನು ನೀಡುವ ಮುಖಾಂತರ ಜನರನ್ನು ಸೋಮಾರಿಯನ್ನಾಗಿ ಮಾಡುತ್ತಿದ್ದಾರೆ. ಮುಂದೆ ಬದುಕಬೇಕಾದರೆ ಜನ ದುಡಿದು ತಿನ್ನದೆ ಕಸಿದು ತಿನ್ನುವಂತಹ ತಪ್ಪು ದಾರಿಗೆ ಇಳಿಯುತ್ತಾರೆ, ಸಮಾಜ ಕೆಡುತ್ತದೆ. ಇದು ಬಸವಣ್ಣನವರ ತತ್ವಕ್ಕೆ ವಿರೋಧವಾಗಿದೆ ಎಂದರು. ವಕ್ಫ್ ಆಸ್ತಿ ಕಬಳಿಕೆಗೆ ಸಂಬಂಧಿಸಿದಂತೆ ಕೇಳಿದ ಪ್ರಶ್ನೆಗೆ ಪ್ರತಿಕ್ರಿಯೆ ನೀಡಿದ ಶ್ರೀಗಳು, ರಾಜ್ಯದಲ್ಲಿ ವಕ್ಫ್ ಕಾನೂನು ಜಾರಿ ಮಾಡಿರುವುದು ಮೊದಲನೇ ತಪ್ಪು. ಹಿಂದಿನಿಂದಲೂ ಮಠ ಮಂದಿರಗಳು ಪೂರ್ವಿಯಿಂದ ಆಸ್ತಿಗಳನ್ನು ಸಂರಕ್ಷಣೆ ಮಾಡಿಕೊಂಡು ಬಂದಿವೆ. ಅವುಗಳನ್ನು ವಕ್ಫ್ಗೆ ಸೇರಿದೆ ಎಂದು ನೋಟಿಸ್ ಜಾರಿ ಮಾಡಿರುವುದು ತಪ್ಪು. ಸದ್ಯ ಈ ಬಗ್ಗೆ ಜನಾಕ್ರೋಶ ವ್ಯಕ್ತವಾದಾಗ ಬಾಯಿ ಮಾತಿಗೆ ನೋಟಿಸ್ ಹಿಂಪಡೆಯುವುದಾಗಿ ಸರ್ಕಾರ ಹೇಳುತ್ತಿದೆ. ಆದರೆ ಬರೀ ಹೇಳಿಕೆ ಆಗಬಾರದು, ಜಾರಿಯಾಗಬೇಕು. ಬೆಳಗಾವಿ ಅಧಿವೇಶನದಲ್ಲಿ ಮುಖ್ಯಮಂತ್ರಿಗಳು ಈ ವಿಷಯ ಕುರಿತು ಸ್ಪಷ್ಟ ನಿಲುವು ತೆಗೆದುಕೊಳ್ಳದೆ ಜಾರಿಕೊಂಡರು. ಹೀಗಾಗಬಾರದು. ಅಮಾಯಕರ ಆಸ್ತಿ ವಶಕ್ಕೆ ಪಡೆಯುವುದು ಅನ್ಯಾಯವಾಗುತ್ತದೆ. ಈ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಅಧಿವೇಶನದಲ್ಲಿ ಕಾನೂನಾತ್ಮಕ ನಿರ್ಧಾರ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದರು.
ಇಂದಿನ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಧರ್ಮದ ಪಾತ್ರ ಕುರಿತು ಕೇಳಿದ ಪ್ರಶ್ನೆಗೆ ಪ್ರತಿಕ್ರಿಯೆ ನೀಡಿದ ಜಗದ್ಗುರುಗಳು, ರಾಜಕಾರಣಿಗಳು ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವುದೇ ಕಡಿಮೆಯಾಗಿದೆ. ಧರ್ಮವೆಂದರೆ ತಾತ್ಸಾರ ಭಾವನೆ ತೋರುತ್ತಾರೆ. ಧರ್ಮದ ಬಗ್ಗೆ ಹಗುರವಾಗಿ ಮಾತನಾಡುತ್ತಾರೆ. ಇಂಥವರನ್ನು ಹತ್ತಿಕ್ಕಲು ಚುನಾವಣೆ ಸಮಯದಲ್ಲಿ ಹಣ ಹೆಂಡದ ಆಮಿಷಕ್ಕೊಳಗಾಗದೆ ಜನ ಚುನಾವಣೆಯಲ್ಲಿ ಬುದ್ಧಿ ಕಲಿಸಬೇಕು ಹೊರತು ಬೇರೆ ದಾರಿಯಿಲ್ಲ ಎಂದರು. ಸಾತ್ವಿಕ ಪ್ರವೃತ್ತಿಯಲ್ಲಿ ನಡೆದರೆ ಎಂತಹ ಸಮಸ್ಯೆಗಳಿಗೂ ಒಂದಿಲ್ಲೊಂದು ಪರಿಹಾರವಿರುತ್ತದೆ. ಧರ್ಮ ಅದನ್ನೇ ಹೇಳುತ್ತದೆ. ಸಾತ್ವಿಕ ಪ್ರವೃತ್ತಿ ಉಲ್ಲಂಘನೆ ಮಾಡಿ ನಡೆದರೆ ಅಶಾಂತಿ, ಅತೃಪ್ತಿ, ಪರಸ್ಪರ ಸಂಘರ್ಷಕ್ಕೆ ಕಾರಣವಾಗುತ್ತದೆ. ಎಷ್ಟೋ ಜನ ಧರ್ಮದ ಹೆಸರಿನಲ್ಲಿ ತಪ್ಪುಗಳನ್ನು ಮಾಡುತ್ತಾರೆ. ತಪ್ಪನ್ನು ಒಪ್ಪಿಕೊಳ್ಳಲು ತಯಾರಿಲ್ಲ. ಅದನ್ನೇ ಸಮರ್ಥನೆ ಮಾಡಿಕೊಂಡು ಇನ್ನಷ್ಟು ಕೆಡಿಸುವ ಕೆಲಸ ಮಾಡುತ್ತಿದ್ದಾರೆ. ಅದು ಹಾಗಾಗಬಾರದು ಎಂಬುದು ತಮ್ಮ ಆಶಯವಾಗಿದೆ ಎಂದು ಸಮಾಜದಲ್ಲಿ ನಡೆಯುತ್ತಿರುವ ಪ್ರಸ್ತುತ ವಿಷಯಗಳ ಕುರಿತು ಮಾತನಾಡಿದರು. ವಕಫ್ ಆಸ್ತಿ ಸಂಬಂಧಿಸಿದಂತೆ ಈಗ ಅಮಾಯಕರು ಮತ್ತು ಮಠ ಮಾನ್ಯರ ಆಸ್ತಿಗಳು ಅವರು
ಅಲ್ಲ, ವಕ್ಫ್ ಕಾನೂನು ಜಾರಿ ಮಾಡಿದ್ದೇ ಒಂದೇ ತಪ್ಪಿದು ಕರ್ನಾಟಕದಲ್ಲಿ. ಯಾಕಂದ್ರೆ ಮಠ ಮಂದಿರಗಳು ಮೊದಲಿಂದ ನಾವು ಪೂರ್ವದಿಂದ ಒಂದು ಸಂರಕ್ಷಣೆ ಮಾಡ್ಕೊಂಡು ಬಂದವು. ಹೆಸರೆಲ್ಲ ಏನೂ ಇಲ್ಲ ಅಂತೆಲ್ಲ ಆ ಥರ ಮಾಡಿದ್ರೆ ತಪ್ಪದು.
ಹ್ಞೂ
ಈಗ ಅದು ನಾವು ವಾಪಸ್ ತೊಗೊತೇನೆ ಅಂತ ಅಂತಾರೆ ಬಾಯಿ ಮಾತು, ಅದು ಅದು ಜಾರಿ ಆಗ್ಬೇಕು.
ಹ್ಞೂ ಹಾಂ ಹಾಂ ಹ್ಞೂ
ಈಗಾದರೂ ಬೆಳಗಾವಿ ಅಧಿವೇಶನದಲ್ಲಿ ಅದ್ರ ಬಗ್ಗೆ ಸ್ಪಷ್ಟ ನಿಲುವು ಮುಖ್ಯಮಂತ್ರಿ ತಾಳಿಲ್ಲ, ಜಾರ್ಕೊಂಡಾರ.
ಹ್ಞೂ ಹ್ಞೂ
ಹಂಗಾಗಬಾರ್ದು. ಅವ್ರ ಆಸ್ತಿ ಅವ್ರು ಏನಾರು ಮಾಡ್ಕೊಳ್ಳಿ. ಈಗ ಅಮಾಯಕರ ಆಸ್ತಿನ ಆ ಥರ ಬಂದು ಹೆಸರು ಕೂತ್ಕೊಳ್ಳೋದು ಇದ್ಯಾವ ಸೀಮೆ ಇದು?
ಹ್ಞೂ
ಅಂಥ ಮಠ ಮಂದಿರ ದೇವಸ್ಥಾನ ಅವೆಲ್ಲ ಆಗ್ಯಾವ ಹಂಗೆ. ಹಿಂಗೆ ದೇವರಾಜ ಟೆನೆಂಟ್ ಆ್ಯಕ್ಟ್ ಮಾಡಿದಾಗನ ಸಮಾಜ ನೋವು ತಿಂದಿದೆ.
ಹ್ಞೂ
ಮತ್ತು ಈಗ ಅದೇ ಪರಿಸ್ಥಿತಿ ಮಾಡಿದರೆ ಜನ ಹೆಂಗೆ ಇದು ಮಾಡ್ತಾರೆ?
ಹಾಂ. ಇದು ಈ ನಿಟ್ಟಿನಲ್ಲಿ ಸರ್ಕಾರ ಏನು ನಿರ್ಧಾರ ತಗೋಬೇಕು? ಯಾಕಂದ್ರೆ ಈಗಾಗಲೇ ಭುಗಿಲು ಎದ್ಬಿಟ್ರು ರೈತರಲ್ಲಿ ಆತಂಕ ಸ್ಟಾರ್ಟ್ ಆಗಿದೆ.
ಈಗ ಅದು ಕೋರ್ಟಿಗೇನು ಹೋಗ್ಲಂತಾಗಿಲ್ಲ, ಟ್ರಿಬ್ಯುನಲ್ಗೆ ಹೋಗ್ಬೇಕು, ವಕ್ಫ್ ಟ್ರಿಬ್ಯುನಲ್ಗೆ ಹೋಗ್ಬೇಕು ಒಬ್ಬ ರೈತ ದಾಖಲೆಗಳನ್ನ ಇಟ್ಕೊಂಡು.
ಇಲ್ಲ, ಕೇಂದ್ರ ಸರ್ಕಾರ ಏನಾದ್ರು ಒಂದು ನಿರ್ಧಾರ ಮಾಡ್ಬೋದು ಅದ್ರ ಬಗ್ಗೆ ಅಧಿವೇಶನದಲ್ಲಿ.
ಹ್ಞೂ
ಯಾಕಂದ್ರೆ ಅವ್ರ ಗಮನಕ್ಕೂ ಬಂದಿದೆ ಈಗ. ಈ ಥರ ಅಮಾಯಕರ ಆಸ್ತಿ ಯಾವ್ಯಾವ ಸಂದರ್ಭದಲ್ಲಿ ಎಷ್ಟೆಷ್ಟು ಹೆಂಗೆ ಬೆಳೆದೆ ಆತ, ಇದು ಬೆಳೀಲಿಕ್ಕೆ ಇಷ್ಟು ಕಾರಣ ಏನೋ ಅನ್ನೋದು ಶೋಧ ಮಾಡಾಕತ್ತಾರೆ.
ಹ್ಞೂ
ಮುಂದೆ ಕೇಂದ್ರದಿಂದ ಇದನ್ನು ಮಾಡ್ಬೋದು, ಅದಕ್ಕೊಂದು ಕಾನೂನು.
ಹ್ಞೂ ಹ್ಞೂ
ಆದರೆ ಅದನ್ನು ಇವರೆಲ್ಲ ವಿರೋಧ ಪಕ್ಷದವರು ವಿರೋಧಿಸ್ತಾರೆ ಯಾಕಂದ್ರೆ ಅವ್ರಿಗೆ ಓಟ್ ಹೊಡ್ಬೇಕೈತಲ್ಲ.
ಅದೇ ಅದೇ. ಹಾಂ
ಹಿಂಗಾಗಿ ಅವ್ರನ್ನ ಎತ್ತಿ ಕಟ್ಟೋದು ಅವರಿಗೆ ಮುಸಲ್ಮಾನರು ಬೇಕು ಅವ್ರಿಗೆ, ಕಾಂಗ್ರೆಸ್ಸಿಗೆ.
ಹಾಂ.
ಸಮುದಾಯಗಳ ಸಮುದಾಯಗಳಲ್ಲಿ ಜಗಳ ಹಚ್ಚಿಸ್ಬಾರ್ದು. ಅದರಿಂದ ತಮ್ಮ ಬೆಳೆ ಬೇಯಿಸ್ಕೊಳ್ಳೋಕೆ ಇವರು ಹಿಂಗೆ ಮಾಡಿದ್ರೆ ಜನ ಬೆಳೆದು ಬದುಕುವಂಥ ಜನ ಎದರ ಬಂದ್ರೆ ಕಷ್ಟ ಆಗತ್ತೆ.
ಸಮದೂಸ್ಕೊಂಡು ಹೋಗುವುದು ಒಳ್ಳೆಯ ಕೆಲಸ. ಮುತ್ಸದ್ದಿ ರಾಜಕಾರಣಿ ಆಗಬೇಕು. ಈ ಕೆಲವು ಜಾತಿಗಳನ್ನು ತುಷ್ಟೀಕರಣ ಮಾಡೋದು, ಕೆಲವನ್ನ ನಿರ್ಲಕ್ಷ್ಯ ಮಾಡೋದು, ಇದು ಆಡಳಿತದ ಇದು ಅಲ್ಲ.
ಹೀಗೆ ಮುಂದುವರೆದ್ರೆ ಮುಂದೆ ಏನಾಗ್ಬೋದು?
ಅಲ್ಲ, ರೊಚ್ಚಿಗೆ ಹೇಳ್ತಾರೆ, ಯಾರು ವಂಚಿತರಾಗ್ಯಾರೋ ಅವರು ರೊಚ್ಚಿಗೆ ಎದ್ದು ಅನಾಹುತಕ್ಕೆ ಕಾರಣ ಆಕೈತಿ.
ಹ್ಞೂ
ಈಗ ನೋಡಿ, ಅಷ್ಟು ಜನ ಪಂಚಮಸಾಲಿಯರು ತಿಪ್ಪರ್ಲ ಹಾಕಿ ಅಷ್ಟೆಲ್ಲ ಮಾಡಿದ್ರು ಸಹಿತ ಏನು ಮಾಡೋಕ್ಕಾಗಲಿಲ್ಲ.
ಹ್ಞೂ
ಪ್ರಜಾಪ್ರಭುತ್ವದಲ್ಲಿ ಹೋರಾಟಗಳು ಅನಿವಾರ್ಯ ಇರಲಿ, ಆದರೆ ಹೋರಾಟದಿಂದನೇ ನಮ್ಮ ಕೆಲಸ ಹಾಕೋ ಅನ್ನೋದು ಸುಳ್ಳು.
ಹ್ಞೂ
ಈಗ ಅಷ್ಟು ಹೋರಾಟ ಮಾಡಿದ್ರು, ಅಷ್ಟೆಲ್ಲ ಜನ ತೊಗೊಂಡೋಗಿ ಏನು ಮಾಡಿದ್ರು? ಲಾಠಿ ಚಾರ್ಜ್ ಬೀಸಿದರು. ಯಾವ ಸ ಪಕ್ಷದ ಸರ್ಕಾರನೂ ಮಾಡಿದ್ದಿಲ್ಲ ಹಂಗೆ.
ಹೌದು
ಈಗ ಸಮಾಜಕ್ಕೊಂದು ಅವಮಾನ, ಪೆಟ್ಟು ತಿಂದಾರ ಒಂದು ಕಡೆನ, ಕೇಸ್ ಹಾಕ್ಯಾರ, ಕೇಸ್ ತೆಗೆದಿಲ್ಲ ಅವ್ರ ಬೇಗನೆ, ಸುಮ್ಮನೆ ಅಲ್ದಾಡಿಸ್ತಾರೆ.
ಹೌದು. ಹ್ಞೂ ಅದೇ.
ಅಂದ್ರೆ ಈ ಒಂದು ಹೋರಾಟನ ಹತ್ತಿಕ್ಕಬೇಕು ಅನ್ನೋದು ಒಳಗಿನ ಗುರಿ ಅವರಿಗೆ.
ಹ್ಞೂ
ಇದು ಸ್ವಾಮಿಗಳನ್ನು ಇವರು ಅರ್ಥ ಮಾಡ್ಕೋಬೇಕು. ಹಿಂಗೆ ಮಾಡಿದ್ರೆ ಇವಾಗ ಇದನ್ನು ಕಾನೂನು ಪ್ರಕಾರವಾಗಿ ಹೆಂಗೆ ಮುಂದುವರಿಬೇಕು, ಹಂಗೆ ಹೋದ್ರೆ ಒಳ್ಳೇದಾಗ್ಬೋದು. ಈ ಬಹಿರಂಗವಾಗಿ ಸಂಘರ್ಷಕ್ಕೆ ಹಿಂಗೆ ಹೋದ್ರೆ ಎಷ್ಟು ದಿನ ಬರ್ತಾರೆ ಪಾಪ ರೈತರು ಆಗಲಿ ಯಾರಾಗಲಿ.
ಹ್ಞೂ ಅದೇ.
ಅದಕ್ಕೂ ಒಂದು ಇತಿಮಿತಿ ಇರ್ತದೆ. ಅಷ್ಟು ಮೀರಿ ಹೋದಾಗ ಏನು ಮಾಡೋಕ್ಕಾಗ್ತದೆ? ಅಂದ್ರೆ ನೋಡ, ಹೋಮ್ ಮಿನಿಸ್ಟ್ರ್ ಆ ಥರ ಗಲಾಟೆ ಮಾಡೋರಿಗೆ ನಾವೇನು ಮುತ್ತಿಡಬೇಕಾಗತ್ತೆ, ಏನು ಲಾಠಿ ಮಾಡೋದಿಲ್ಲ ಅಂತ.
ಹ್ಞೂ ಹೌದು.
ಮತ್ತು ಅವರಿಗೆಲ್ಲ ಆ ಸಮುದಾಯದ ಬಗ್ಗೆ ಅಷ್ಟು ಒಳ್ಳೆಯ ಅಭಿಮಾನ ಇರೋದಿಲ್ಲ.
ಇದು
ವಿಧಾನಸೌಧದಲ್ಲಿನ ಬೆಳಗಾವಿ ಅಧಿವೇಶನದಲ್ಲಿ ಹೇಳ್ಯಾರ ನೋಡಿ, ಹೋಮ್ ಮಿನಿಸ್ಟರ್ ಹೇಳ್ತಾರಂದ್ರೆ ಇನ್ನು ಬೇರೆ ಇದು ಹೆಂಗೆ ಆಕೈತಿ?
ಹ್ಞೂ ಅದೇ.
ಮಾಡಿದ ತಪ್ಪು ಅಂತ ಹೇಳಕ್ಕೆ ತಯಾರಿಲ್ಲ ಅವರು, ಲಾಠಿ ಮಾಡಿದ ತಪ್ಪು ಅಂತ ಹೇಳಕ್ಕೆ ತಯಾರಿಲ್ಲ.
ಹ್ಞೂ
ಮತ್ತು ಅವ್ರ ಸಮುದಾಯದವ್ರಿಗೆ ನಾಲ್ಕೈದು ಮಂದಿ ಮನವೊಲಿಸಿ ಕರ್ಕೊಂಬರ್ರಿ ಅಂತ ಅಂದರು, ಅವರು ಬಂದಿಲ್ಲ ನೋಡಿ.
ಹ್ಞೂ
ಮತ್ತು ಅವ್ರದ್ದೇ ತಪ್ಪಲ್ವ?
ಹ್ಞೂ
ಅವರೇ ಸಮುದಾಯದವ್ರ ಮಂತ್ರಿ ಮಹೋದಯರು ಅಲ್ಲಿ ಹೋಗಿ ಮುಖ್ಯಮಂತ್ರಿಗಳು ಕರೀತಾರೆ ಹೋಗೊಂಬರ್ರಿ ಅಂತ ನಾಲ್ಕಾರು ಮಂದಿ ಕರ್ಕೊಂಬರ್ಬೋದಾಗಿತ್ತು ಎಲ್ಲರೂ ಬ ಪದವಾಗಿ. ಅದು ಬಂದೇ ಇಲ್ಲ ಅವರು.
ಅದೇ.
ಯಾಕೆ ಬಂದಿಲ್ಲ ಅಂದ್ರೆ ಅವು ಅವ್ರದ್ದು ಅಂಜಿಕೆ ಇದೆ ಅವ್ರಿಗೆ. ನೀವು ಹೋಗ್ರಿ, ಹೋಗೋದ್ ಮೇಲೆ ತೋರಿಕೆ ಹಿಂಗೆ ಹೇಳೋದು ನಾ ಹೇಳಿದ್ದೆ ಅಂತ ಅವ್ರಿಗೆ. ಒಳಗಡೆ ನೀವು ಹಂಗೇನಾದ್ರು ಹೋದ್ರೆ ನಿಮ್ಮ ಸ್ಥಾನಮಾನ ನೀವು ಕಳ್ಕೊತೀರಿ, ತೆಗೆದು ಹಾಕ್ಬಿಡ್ತಾರೆ.
ಅದೇ.
ಮತ್ತು ಅಧಿಕಾರ ಕಳ್ಕೊಂಡು ಯಾರು ಹೋರಾಟಕ್ಕೆ ಹೋಗ್ತಾರೆ?
ಅದೇ.
ಹಿಂಗಾಗಿ ಅವ್ರು ಯಾರು ಹೋಗಿಲ್ಲ. ಈಗ ಬಿ ಜೆ ಪಿ ಸರ್ಕಾರನ ವಾಸಿ ಅಂತ ಅವರೇ ಸ್ವಾಮಿಗಳು ಹೇಳ್ಯಾರ ನೋಡಿ,
ಅದೇ.
ಕಾಂಗ್ರೆಸ್ಗಿಂತ ಬಿ ಜೆ ಪಿನೂ ಒಳ್ಳೇದು ಅಂತ ಹೇಳೋದು.
ಹ್ಞೂ ಮತ್ತು ಬೇರೆ ಏನಾದರೂ ಹೇಳಿದ್ರೆ?
ಸಾಕು, ಇಷ್ಟೇ ಸ್ವಲ್ಪ ಸೂಕ್ಷ್ಮವಾಗಿ ಬರೀರಿ.
ಹಾಂ, ಆಯ್ತು ಆಯ್ತು.
ಈ ಧಾರ್ಮಿಕ ಕುರಿತು ಕಾರ್ಯಕ್ರಮಗಳ ಕುರಿತು ಅಪ್ಪಾಜಿ.
ಇದು ವಿಕಾರ ಸ್ವರೂಪದ ಅದೇ ಸಾತ್ವಿಕ ಧರ್ಮ ನೋಡ್ರಿ, ಸಾತ್ವಿಕ ಪ್ರವೃತ್ತಿನ ಹೇಳ್ತದೆ. ಸಾತ್ವಿಕ ಪ್ರವೃತ್ತಿಯಲ್ಲಿ ನಡೆದ್ರೆ ಎಂಥ ಸಮಸ್ಯೆಗಳಿಗೂ ಒಂದಿಲ್ಲ ಒಂದು ಪರಿಹಾರ ಇದ್ದೇ ಇದೆ.
ಪರಿಹಾರ ಸಿಕ್ಕೈತೆ.
ಅದನ್ನು ನಾವು ಉಲ್ಲಂಘನೆ ಮಾಡಿ ನಡಿತೇವೆ ಅನ್ನೋದಾದ್ರೆ ಅದರಿಂದ ಅಶಾಂತಿ, ಅತೃಪ್ತಿ, ಪರಸ್ಪರ ಸಂಘರ್ಷಕ್ಕೆ ಕಾರಣ ಆಗ್ತದೆ. ಇವತ್ತು ಧರ್ಮದಲ್ಲಿ ಆಗಿದ್ದು ಅದೇ ಆಗಿದೆ. ಎಷ್ಟೋ ಜನ ಧರ್ಮದ ಹೆಸರ ಮೇಲೆ ತಪ್ಪುಗಳನ್ನು ಮಾಡ್ತಾರೆ. ತಪ್ಪು ತಪ್ಪು ಅಂತೇಳಿ ಒಪ್ಕೊಳ್ಳೋಕೆ ತಯಾರಿಲ್ಲ ಅವರು. ಅದನ್ನೇ ಸಮರ್ಥನೆ ಮಾಡಿಕೊಂಡು ಮತ್ತಷ್ಟು ಅದನ್ನು ಇನ್ನಷ್ಟು ಕೆಡಿಸುವಂಥ ಕೆಲಸ ಮಾಡ್ತಾರೆ. ಹಂಗೆ ಆಗಬಾರ್ದು, ಅದು ನಮ್ಮ ಆಶಯ ಹಂಗೆ.
ಆಯಿತು.